ಸರ್, ಏನ್ ಸರ್ ಸ್ಪೆಷಲ್ ನಿಮ್ದು ಇವತ್ತು?
ಒಬ್ಬಟ್ಟು.
ಆಮೇಲೆ ಸೀಕರ್ಣೆ.
ಅಲ್ಲ, ತುಪ್ಪ ಇಲ್ಲ ನೋಡು, ಅದಕ್ಕೆ ಮಾವಿನ ಚಿಕಣಿ.
ಅಕ್ಕಿ ರೊಟ್ಟಿ, ಚಟ್ನಿ, ಮತ್ತೆ ಬಡಿಸ್ತಾ ಇರೋರು ಶೇಂಗಾ ಪಲ್ಯ ಸೈಡು, ಚಿತ್ರಾನ್ನ. ಓ ಮಾವಿನಕಾಯಿ ಚಿತ್ರಾನ್ನ, ಓಕೆ. ಮೆಣಸಿನ್ಕಾಯಿ ಬಜ್ಜಿ, ಹಪ್ಪಳ, ಉಪ್ಪಿನಕಾಯಿ, ಅನ್ನ. ಇದು ರಸಮ್ಮ, ವೈಟ್ ರೈಸ್, ರಸಮ್ಮು, ಮೊಸರು. ಆ ಕಡೆ ಮಜ್ಜಿಗೆ, ಮಜ್ಜಿಗೆ ಬಡಿಸ್ತಾ ಇರೋರು ನಿಕ್ಕಿ. ನಿಕ್ಕಿ ಸಾಂಬಾರ್ ರಸಮ್ ಮಾಡ್ಕೊಂಡು. ಇಲ್ಲಿ ನೋಡಿ, ಅರ್ಶಿನ ಕಲಿಸ್ತಾ ಇದ್ದಾರೆ ನಮ್ಮತ್ತೆ. ಅಂದ್ರೆ ಪ್ರೇಮ ಆಂಟಿ ಓಡಾಡ್ಕೊಂಡು ಎಲ್ಲ ಶಾಸ್ತ್ರ ಮಾಡ್ತಾ ಇರೋದು ಇವತ್ತು ಮದ್ವೆಲಿ. ಇವರು ಸ್ಪೀಕರ್ ಹಿಡ್ಕೊಂಡು ಓಡಾಡ್ತಿದ್ದಾರೆ.
ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾವು ಅರ್ಶಿನ ಶಾಸ್ತ್ರ ಶುರು ಮಾಡಿದ್ವಿ. ಆ ಬ್ಯಾಕ್ ಡ್ರಾಪ್ಗೂ ಅವಳ ಔಟ್ಫಿಟ್ಗೂ ತುಂಬ ಚೆನ್ನಾಗಿ ಕಾಂಪ್ಲಿಮೆಂಟ್ ಆಗ್ತಿತ್ತು. ಈವೆಂಟು ಕೂಡ ತುಂಬ ಚೆನ್ನಾಗಾಯಿತು. ಮದುವೆ ಹೆಣ್ಣು ಜೊತೆ ಪಕ್ಕದಲ್ಲಿ ತಂಗಿ ಕುತ್ಕೋಬೇಕಿತ್ತಲ್ಲ, ಸೊ ನಮ್ಮ ಚಿಟ್ಟು ಅವರ ದೊಡ್ಡಮ್ಮನ ಮಗಳು ಕುತ್ಕೊಂಡಿದ್ರು.
ಹತ್ರ ಬಾ.
ಕ್ರಾಸ್ ಆಗಿ ಸ್ವಲ್ಪ ಕ್ರಾಸ್ ಕ್ರಾಸ್.
ಅಂಟಿಸ್ಬಿಡಿ.
ಅವಳು ಅದಕ್ಕೆ ಕಾಯ್ಕ ಇಲ್ಲ.
ಅಚ್ಚಪ್ಪಜಿ.
ಸರ್, ಒಂದು ಫೋಟೋ ತೆಗೆದು ಹಂಗೆ ಇಟ್ಕೊಳ್ಳಿ ಸರ್.
ಚಿಟ್ಟು ಹಿಡ್ಕೊಳಪ್ಪಾಜಿ. ನಮ್ಮ ಆಂಟಿ ಇಲ್ಲಿಂದಾನೇ ಕೌಂಟರ್ ಕೊಡ್ತಾ ಇದ್ದಾರೆ. ಕ್ರಾಸ್ ಆಗಿ ನಿಂತ್ಕೋಬೇಕಂತೆ.
ಅಚ್ಚ ಅಚ್ಚ ಅಮ್ಮಗೆ.
ಅವಳು.
ನಮ್ ನಿಕ್ಕಿಗೆ ವರ್ಷ ಮದ್ವೆ ಆಗುತ್ತೆ.
ನಿಕ್ಕಿ. ಪಾಪ ಆಮೇಲೆ.
ಈ ಕಡೆ ನೋಡ್ಬಿಡಿ, ಹಚ್ಚಿ ಮೇಡಮ್. ಹಿಂದೆ ಬಂದ್ರು ಎಲ್ಲ, ನೀವೇ ಮುಂದೆ ಹೋದ್ರು. ಪುಟ್ಟ ಹಿಂದೆ.
ನಮ್ಮ ಸ್ಕಂದು ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ ತರಲೆ. ಅವಳೇ ಫ್ಯೂ ಸೆಕೆಂಡ್ಸ್ ಕ್ಯಾಪ್ಚರ್ ಮಾಡಿದ್ದೀನಿ, ನೀವೇ ನೋಡಿ.
ತೆಗ್ದ ಆಂಟಿ, ರಾಜ ಫೋನಲ್ಲಿ ಇರುತ್ತೆ.
ಓಕೆ ಮೇಡಮ್, ಮುಂದೆ ನೋಡಿ, ಮೊಬೈಲ್ ನೋಡಿ ಬಿಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್, ಮೇಲೆ ಕ್ರಾಸ್ ಆಗಿ ಆ ಕಡೆ ಸ್ವಲ್ಪ ಕ್ರಾಸ್.
ಹಾ, ಇವಾಗ ಹಾಕದಂತೆ.
ಅಮ್ಮ, ಸ್ನಾನ ಆಗೋಯ್ತಾ? Thank you ಮಗಳೇ.
ಮತ್ತೆ.
ಮೂತಿ ಒಂಥರ.
ಓಕೆ.
ಹಾ.
ಮೇಡಮ್, ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ಳಿ. ಸ್ಪೆಕ್ಸ್ ಹಾಕೊಳ್ಳಿ.
ಮಮ್ಮಿ ಹಾಕೋದಲ್ಲ ಅಲ್ಲಿ ತುಂಬಾ ಫನ್ನಿ ಆಗಿದೆ ಅಣ್ಣ.
Ready, 3, 2, 1, go.
ಮತ್ತೆ ಹಾಕೊಳ್ಳಿ ಹಾಕೊಳ್ಳಿ ರೀಟೇಕ್.
ಪುಟ್ಟ ಹಿಂದೆ ಬಾ.
ಬಕೆಟ್ ಆ ಕಡೆ ಗಿಡ, ಆ ಕಡೆ ಗಿಡ, ಆ ಕಡೆ ಗಿಡ, ಆ ಕಡೆ ಗಿಡ.
ಮೆಲ್ಲಕ್ಕೆ ಹಾಕಿ ಸ್ವಲ್ಪ.
ರೇಷು.
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಇನ್ನೂ ಇದೆ.
ಅಕ್ಕ, ನೀವು ಚನ್ನಗಿರಿಗೆ ಹೊರಟು.
ಬನ್ನಿ, ನೀವೆಲ್ಲ ಹಾಕಿ.
ನೀವು ಊಟ ಮಾಡ್ಲಿಲ್ವಾ?
ಸೈಡ್ಗೆ. ಒಂಚೂರು ಅಶ್ವಿನಿ ಕಡೆ ಬರ್ಲಿ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಈ ದಿನದ ವ್ಲಾಗ್. ಸಾಧ್ಯವಾದಷ್ಟು ಎಲ್ಲ ಶಾಸ್ತ್ರಗಳನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೆ. I hope ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching. ಇದಾದಮೇಲೆ ನಾವೆಲ್ಲ ಚನ್ನಗಿರಿಗೆ ಹೋದ್ವಿ. ಚನ್ನಗಿರಿಲಿ ಹುಡುಗನ ಮನೆ ಅರ್ಶಿನ ಶಾಸ್ತ್ರದಲ್ಲಿ ಜಾಯ್ನ್ ಆಗಿದ್ವಿ. ಸೊ ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. Until then, stay tuned. Thank you so much.
Ready, start sir.
ಸರ್, ಇಲ್ಲ ಆಗ್ತದೆ ಅಂದ್ರೆ ಇಲ್ಲ ಹಾಕಿದ್ರೆ ಎಲ್ಲ.
ವೇಟ್ ವೇಟ್, ಒಂದ್ ವಡೆ ತಗೊಂಡ್ರೆ ಒಂದ್ ವಡೆ ಫ್ರೀ.
ಹೌದಾ?